ಹಾ, ನಿನ್ನ ಇವತ್ತು ಬೆಳ್ತಾಕ ನಿನ್ನ ನೋಡ್ತೀನಿ ಭಾಳ ವಿಚಾರ.
ಅಲ್ಲೇ ನೋಡ್,
ಇಲ್ಲಿ ನೋಡ,
ಇಲ್ಲಿ ನೋಡ, ಎಲ್ಲ ಕಾಣುತ್ತ.
ಅಲ್ಲಿ ನೋಡಿ ನೋಡಿ ಇಲ್ಲಿ ಬರಂಗಾಗೈತೆ ನನ್ನ ಬಾಳೆ.
ಅದಿರುದ ಕಟ್ ಐತಿ, ಮತ್ತೆ ಕಾಣಬೇಕಲ್ಲ.
ಹಾ,
ಡ್ರೆಸ್ ಭಾರಿ ಹೊಲಿಸಿರಿ, ಕಳೆದು ಹೋಗಿ ನೋಡುನು.
ಯಾ ಮುಂಬೈದಾಗ ತಂದೀನಿ.
ತಿಂಡಿ ಇದ್ರ ಕಳೆದು ಹೋಗಿ ನೋಡುನು.
ತಿಂಡಿ ಬದಲು ಮಾತಾಡ್ದಿ, ನಿಂದ ಬಹು ಕಣ್ಸಿನಿ.
ನನ್ನ ಬಾವು ಕಸ ಕುಮಟಿಗೆ ಊರಲ್ಲ, ನಿಮ್ಮ ಬದಾಮಿ ಶಿರೋಳ ಎಲ್ಲಾರು ಮುಗಿದು ಹೋಗ್ಯಾರ ನನ್ನ ಕೈಯಾಗ.
ತಿಂಡಿದ್ರ ಕರೆ,
ನೀ ಏನು ಮಾಡ್ರು ನನ್ನ ಕುಮಟಿಗೆ ಊರಾಗ ಒಳಗೆ ಹೋಗೋದು ಹೊಕ್ಕಣ ತಂದೆ ನಿನ್ನ ತಲೆಯಾಗಿಂದ ಇವತ್ತ ತೆಗೆದು ಬಿಡೋದನ್ನ.
ನೀ ಯಾರ
ತಿಂಡಿದ್ರ ಕರೆ ಕರೆ ಬಾ ಅಂತ ಹೇಳಕಿಗಿ.
ದೋಸ್ತ? ಇದು ವರ್ಷ ವರ್ಷ ಏ ಕೇಳ, ವರ್ಷ ವರ್ಷ ಮಾಡಿದ್ದು ಬೇಡ, ಈ ಸಲ ಮಾಡೋದ ಬೇರೆ.
ತಿಂಡಿ ಇದ್ದಾರೆಲ್ಲ ನನ್ನ ಕೈಯಾಗ. ಹಾ,
ಕಣ್ಣ ಕಣಕ್ ನಿತ್ತ ಮ್ಯಾಲ ಸೈನಿಕರ ಯೋಚನೆ ಮಾಡಬೇಡ ಮಾಮ, ಕೇಳ ಹಾಡ್ತೀನಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನಾ ಹೇಳ್ತೀನಿ ಕೇಳ.
ಹೇತ್ ಬಿಡು.
ಇದು ಹೇಳ್ತಿರ್ತೀನಿ ಮುಂಜಾನೆ ತಗೊಂಡು ಮುಂಜಾನೆ ನಾಷ್ಟಾಕ್ ಬರ್ತೈತಿ ಅದ ಒಯ್ಯಾಕತಿ ಇಲ್ಲ.
ಏ ನಿನಗ ರೂಢಿ ಇರ್ಬೇಕ ಜೋಗ್ ಮರ್ರ ಅದ.
ನಾ ಹೇಳುತ್ತಗಾರ ಕೇಳ. ಬದಾಮಿ ಶಿರೋಳ ಇವ್ರು ಏನು ಬರ್ತಿರ್ಲ ನೀವು?
ನಾವು
ನಂದು ನೋಡಿಲ್ಲ ನಂದು ಬ್ಯಾರೇನ ಐತಿ, ನಂದು ನೋಡಿಲ್ಲ ನಂದು ಬ್ಯಾರೇನ ಐತಿ. ನಿಂದೇನು ಬ್ಯಾರೆ ಅನ್ನೋಕೆ ನಿಂದ ನನಗೆ ಬಂಗಾರ ಹಚ್ಚಾರ ಬೆಳ್ಳಿ ಹಚ್ಚಾರ?
ಎಲ್ಲ ನನಗ ಕೆಬ್ಬಣ ಸ್ಟಿಕ್ ಮಾಡಿ ಬಡದಾರ.
ಆ ಕೆಬನ ಹಚ್ಚಿದ್ರಂದ್ರ ಅದು ಮುಂದೆ ಆದವಂಗ ಅವಂಗ ಬ್ಯಾರೆನ ಆಕೈತಿ ಅದು.
ಎಲ್ಲದು ಏನಿರ್ತೈತಿ ನಂದು ಅದೇ ಇರ್ತೈತಿ.
ಏ ನೀನು ಬಲೆ ತಿಂಡಿ ಹಾಕಿವ.
ಏ ಮತ್ ಇವಂದ ತಿಂಡಿ ಎತ್ತೈತೆ ಅಂದ್ರ ಮತ್ತ ನಾ ತಿಂಡಿ ಎಬ್ಸುದು ಬ್ಯಾಡನ?
ತಿಂಡಿ ಹಾಕಿ ಬಂದಾಳ ಹಂಗೆ ಐತದ. ಎಬಸ್ಲಾ ತಿಂಡಿ ಏನಾದ್ರ ನೋಡುನು.
ಮತ್ತ ನೀ ಕೇಳೋವಲ್ಲೆಲ್ಲ ಬರ ನಿಂದ
ಆರ್ ಶಕ್ತಿ ಆರ್ ಶಕ್ತಿ.
ಹಾ ಹಾ, ಎಬಸ್ ಎಬಸ್.
ಎಬ್ಸಾಕತ್ತಿ. ಕೇಳು.
ಹಾ, ಎಬಸ್.
ಬಂದ್ರ ಮಾಮನ ಬುಲೆಟ್ ಗಾಡಿ ಕೇಳ ಪಟ್ಟ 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 ಪಟ ಗಾಡಿ ಪಟ್ಟ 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 ಪಟ ಗಾಡಿ ಪಟ್ಟ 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 ಪಟ ಪಟ. ಏ ಮುಂದ ಕುಂತ ಮಾಮಗಳು ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಕೈತೆ ದಾಟ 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 ದಾಟ, ಮನದಾಗ ಕೈತೆ ದಾಟ ದಾಟ ದಾಟ. ಏ ಮಾಮ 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 ನಾಟಕ ಮಾಮ, ಏ ಮಾವ ಏ ಮಾವ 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 ಬುಲೆಟ್ ಮಾವ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಕೆಬನಾರ ಕೊಡ್ಲಿ ನೋಡಿ, ಹಿಂಗೆ ಯಾಕೆ ನೋಡಿ ಪೀಡ್ಸ್ ಮಾತಾಡ್ತೆ ಮಾಡಾಕತ್ತಿ?
ಪೀಡಸ್ ಹಿಂಗ ಬರ್ತತೇನ?
ಮತ್ತೆ ಹಿಂಗೆ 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 ಮಾಡೋಣ, ಪೀಡ್ಸ್ ಬರ್ಲಾರ್ದ ಏನೇನು ಬರ್ತೈತಿ ಮತ್ತೆ?
ಅದು ಫುಲ್, ಅದು ಫುಲ್
ನಿಮಗೆ ಎಲ್ಲಂ ಬರ್ತಾಳನ್ರಿ,
ಇಲ್ಲ,
ಇಲ್ಲ.
ನಿಮಗೆ ಎಲ್ಲಂ ಬರ್ತಾಳ.
ದುರ್ಗೋ ಬರ್ತಾಳೆ, ಹೊತ್ತಿಯಾರ ಬಡ್ದ ಬರ್ತಾಳೆ.
ಚಿಲ್ಲರ ಹುಡುಗಂತ ಚಿಪ್ಪಾಡಾಕಿ ನಿನ್ನ ಸುಡತಿದ್ನ, ಲವ್ವರ್ಸ ತಾಳಂತ ಗುಂಗಿನಾಗ ಸಿಕ್ಕಂಗ ಅಷ್ಟ ಕುಡಿತಿದ್ನ, ಲವ್ವರ್ಸ ತಾಳದ ಗುಂಗಿನಾಗ ಸಿಕ್ಕಲ್ಲ ಕುಂತ ಕುಡಿತಿದ್ನ. ಚಿಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡಾಕಿ ನಿನ್ನ ಸುಡತಿದ್ನ, ಲವ್ವರ್ಸ ತಾಳಂತ ಗುಂಗಿನಾಗ ಸಿಕ್ಕಲ್ಲ ನಿಂತ ಕುಡಿತಿದ್ನ.
ಹುಡುಗ ನಿನ್ನ ಗ್ಯಾರೇಜ್ದಾಗ ಬಿಟ್ಟಲೇನ ಗಾಡಿ ಒಳಗ, ಮಾವ ನಿನ್ನ ಗ್ಯಾರೇಜ್ದಾಗ ಬಿಟ್ಟಲೇನ ಗಾಡಿ ಒಳಗ. ಹೆಂಗ ಹೆಂಗರ ಹೆಂಗ ಹೆಂಗರ ಹೆಂಗ ಹೆಂಗರ ಹೆಂಗ ಹೆಂಗರ ಹೆಂಗ ಹೆಂಗರ ಆಗತೈತೆ ಮನದಾಗ. ಬರ್ತೀಯನು?
ಫೋನ್ ನಂಬರ್ ಕೊಡು,
ವಾಲಪನ ನಮ್ಮವ್ವ ಬೈತಾಳ.
ವಲ್ ಯಾರ ಬರ್ತೀರನು?
ಫೋನ್ ನಂಬರ್ ಕೊಡು.
ಹೋಗು ನಡಿ ಕಬ್ಬಿಣ ಪಡದಾಗ.
ಮಾವ ನಿನಗ ಪಾಟನ್ಯಾಗ ಬಿಡಲೇನ ಗಾಡಿ ಒಳಗ, ಹುಡುಗ ನಿನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ. ಹೆಂಗ ಹೆಂಗರ ಹೆಂಗ ಹೆಂಗರ ಹೆಂಗ ಹೆಂಗರ ಹೆಂಗ ಹೆಂಗರ ಹೆಂಗ ಹೆಂಗರ ಹೆಂಗ ಹೆಂಗರ ಆಗತೈತೆ ಮನದಾಗ. ಹೋಗು ನಡಿ ಅರಶಿನ ಪಡದಾಗ.
ಅಂಜಾಳು ಅಂಜಾಳು.
ಅಂಜು ಕುಲಾಲ ದೋಸ್ತಿದ್ ಬಿರ್ಸದಾವ್ ನೀರು.
ಇವೆಲ್ಲ ಹಳಿವಾಗ್ಯಾವ ನಮಗ. ಏನ ಇದ್ರು ಟ್ರೆಂಡಿಂಗ್ ಒಳಗ್ ಬೇಕು ನಮಗ.
ಯಬ್ಬಸಪ್ಪ ಕೇಳು.
ಹಾಡ್ತೀನಿ ಕೇಳಿಲ್ಲ. ರೊಕ್ಕ ಅಂತ ಯಾಕ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ.
ಇಲ್ಲಪ್ಪ, ನಮ್ಮ ಕಡೆ ಏನ ಹಂಗಿಲ್ಲ ತಗೋ, ನಾವು ರೊಕ್ಕದ ಸತ್ತಾರಲ್ಲ ನಾವು.
ಏ ರೊಕ್ಕ ಅಂತ ಯಾಕ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ. ಆನಿ ಮಾಡಿ ಏ ಆನಿ ಮಾಡಿ ಹೇಳ್ತನ ಗೆಳತಿ, ನಿನ್ನ ಚಾಳಿ ಸುಮಾರೈತಿ.
ಹೌದಾ
ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ಹುಡುಗಿ ನಿಂದಿರ್ತಿದಿ ನಡು ಹಾದ್ಯಾಗ. ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ಹುಡುಗಿ ನಿಂದಿರ್ತಿದಿ ನಡು ಹಾದ್ಯಾಗ. ದೋಸ್ತ ನಾ ಬಿಟ್ಟಿದ್ದ ಹಿಡ್ಕೊಂಡ ನೀನು ಅಮ್ಮು ಚಿನ್ನು ಅಂತೀಯೇನ.
ಮಾಮ? ಅದಿರಣ
ದೋಸ್ತ ನಾ ಬಿಟ್ಟಿದ್ದ ಹಿಡ್ಕೊಂಡ ನೀನು ಅಮ್ಮು ಚಿನ್ನು ಅಂತೀಯೇನ. ಅಮ್ಮು ಚಿನ್ನು ಏ ಹೇ ಅಮ್ಮು ಚಿನ್ನು ಏ ಅಮ್ಮು ಚಿನ್ನು ಅಂದವ್ರೆಲ್ಲ ಹಳ್ಳ ಹಿಡಿದವ್ರ ತಿಳ್ಕೊ ಮೊದಲ. ನೋಡ್ಕೋರ ತಂದೆ ತಾಯಿನ, ಇಲ್ಲಂದ್ರ ಈಕಿ ಹರ್ಕೋತಾಳು ನಿನ್ನ ಚಡ್ಡಿನ. ನೋಡ್ಕೋರ ತಂದೆ ತಾಯಿನ, ಇಲ್ಲಂದ್ರ ಈಕಿ ಹರ್ಕೋತಾಳು ನಿನ್ನ ಚಡ್ಡಿನ.
ಹತ್ತೈತಿ ತಂಡಿ ಬಿಚ್ಚೋ ನಿನ್ನ ಗುಂಡಿ, ಬಾಯಾಗ ಇಡತೇನ ಉಂಡಿ, ಏ ನಮ್ಮ ಮನಿನ ತಿಂಡಿ, ಬಾಯಾಗ ಇಡತೇನ ಉಂಡಿ, ಏ ನಮ್ಮ ಮನಿನ ತಿಂಡಿ. ಮನುಷ್ಯ ಮತ್ತೆಲ್ಲರ
ನನ್ಯಾಕ ಮಾಡಿದಿ ಕುಡುಕ,
ಇಲ್ಲಪ್ಪ, ನಾ ಮಾಡಿಲ್ಲ.
ನಾ ಏನ ಮಾಡೀನಿ ಕೆಡಕ. ನನ್ಯಾಕ ಮಾಡಿದಿ ಕುಡುಕ, ನನ್ನಂತ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗಬ್ಯಾಡ ಹುಡುಕಾಕ. ನನ್ನಂತ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗಬ್ಯಾಡ ಹುಡುಕಾಕ. ನಾ ಏನ ಮಾಡಿದಿ ಕೆಡಕ.
ಇಂಥವೆಲ್ಲ ನಮಗ್ ಸೆಟ್ ಆಗಲ್ಲ, ನಾನು ಹಾಡ್ತಾನೆ ಕೇಳಿ. ಏಯ್ ಆಮೇಲೆ ಅದ, ಆಮೇಲೆ ಈಗ ಮಾಮ ಹಾಡ್ಲ್ಯಾವ ಹಾಡ್ಲೇನು ಕೇಳಂಗಾರ.
ಹಾಡ್ತೀರ ಹಾಡ, ಹಾಡ್ಲಿಕ್ಕಂದ್ರ ಡೈರೆಕ್ಟ್ ಮಾತಿಗೆ ಬರ್ತೀರ ಮಾತಿಗೆ ಬಾ.
ಏ ಯಾತತಿ ಗಪ್ಕೊಂಡ್ರಪ್ಪ ಕೇಳು ಇಲ್ಲಿ ಕೇಳ
ನಾ ಅಂತರೂ ಒಂದು ಮಾತು ಹೇಳ್ತೀನಿ ಕೇಳಿದ್ವಿ, ನಾ ಮಾತ್ರ ಅಂಜಿ ನಿನಗೆ ಒಳಗೆ ಹೋಗಂಗಿಲ್ಲ. ಒಂದನೇದಾಗಿ ಸುಮ್ಮ ಏನ ಕಮಿಟಿ ಅವ್ರು ನನಗೆ ನಾಟಕ
ನೋಡೋಣ
ಏ ಗಿಡ್ಡಿ,
ಮಾಡೋಕ್ಕಿಂತ ಮೊದಲೇ ತಾಕೀದು ಮಾಡ್ಯಾರ, ನೀ ಎಲ್ಲಾರ ಭಾಳ ತಕ್ಕ ಹಾಡು ಹಾಡ್ಕೋತ ನಿಂತಂದ್ರ ನಿನ್ನ ಜಗ್ಗಿ ಹೋಗೋದು ಅಸಹ್ಯ ಮಾಡ್ತನಂತ ಒಂದು ಉದ್ದೇಶಕ್ಕಾಗಿ ಇವತ್ತ ಇಲ್ಲಿಗೆ ಬಿಟ್ಟು ಹೊಂಟಿನ ಒಳಗೆ ಹೊರ್ತ
ಏನಂತ. ಹಾ ಹಾ ಏ ಇಲ್ಲ
ಏ ಗಿಡ್ಡಿ,
ನಮ್ಮ ಊರಿಗೆ ಬಂದ ಇಲ್ಲ.
ತಿಂಡಿಗೆ ಬಿದ್ದಿನ, ಪೂರ ತಿಂಡಿಗೆ ಬಿದ್ದಿನಿ ಅಬಸದ ಯಾ ಮಕ್ಕೊಳಂಗಿಲ್ಲ ಇಲ್ಲಿ.
ನಾ ಹೇಳುತ್ತ ಕೇಳ, ನಮ್ಮ ಊರಿಗೆ ಬಂದು ಹುಡುಗಿಯಾರನ್ನ ಚಾಟ್ ಅನ್ನಿಸ್ಲಾರ್ದ ಇನ್ನೂ ತಕ ಕಳಿಸಿಲ್ಲ, ಇನ್ನು ಮುಂದೆ ಎಂದಾದ್ರೂ ಕಳ್ಸಂಗಿಲ್ಲ.
ಈ ಸಲ ಕೇಳ, ಚಟ್ ಅಲ್ಲ ನಿಂದ ಹಿಚಿಗೆ ಕೈ ಬಿಡ್ಲಿಕ್ಕ ನಾ ಸಿರೋ ಹೆಣ್ಣ ಅಲ್ಲ.
ಇದನ್ನ ಮೊದಲ ತಲೆಯಾಗ ಇಟ್ಕೊಂಡು
ಏ ಗಿಡ್ಡಿ,
ಕೇಳಿಲಿ ದೋಸ್ತ, ಇಲ್ಲಿ ದೋಸ್ತ ಕೇಳ, ನಾ ಹಾಡ್ತೀನಿ ಕೇಳಿ.
ನೋಡ್ತೀನ ನಾನು ಮುಂಜಾನೆ ತಕ ಇಲ್ಲೇ ಇರ್ತಾನ. ಹಾ ಮಾಡ್ಲ
ಏನ್ ಮಾಡ್ಲಿ ಅಯ್ಯಪ್ಪ
ಏ ಗಿಡ್ಡಿ,
ಅದ ಮತ್ತೇನೋ ಮಾಡ್ತೀನಿ ನೋಡ್ಲಾ ಅಂದೆ, ಮಾಡ್ಲ ನೀ ಹಾಡ್ತೀಯ ಹಾಡ್ತೀಯ ಹಾಡ್ ಹಾಡ್ ಹಂಗಾರ.
ಕೇಳ, ಹಾಡ್ತೀನಿ ಹಾಡ್ತೀನಿ ಕೇಳು. ಅತ್ತಿಯ ಮಗ ಕಾಸ ಪ್ರೀತಗ ಮಾಡ್ಯನ ಮೋಸ, ಇವ ಮಾಡಿದ ಮೋಸ ಮರಿಲೆಂಗೋ ದೋಸ್ತ. ಅತ್ತಿಯ ಮಗ ಕಾಸ ಪ್ರೀತಗ ಮಾಡ್ಯನ ಮೋಸ, ಇವ ಮಾಡಿದ ಮೋಸ ಮರಿಲೆಂಗೋ ದೋಸ್ತ. ಮದುವೆಯಾಗ್ಯನ ಹೋದ ವರ್ಷ ಮಾತಾ ಕೊಟ್ಟನ ಈ ವರ್ಷ, ಇವ ಮಾಡಿದ ಮೋಸ ಮರಿಲೆಂಗೋ ದೋಸ್ತ. ಇವ ಇರದ ಊರಗ ಕಳಿಲೆಂಗೋ ದಿವಸ.
ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ,
ಹಾ
ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ನಕ್ಕಿದ್ದೆಲ್ಲ ಹುಡುಗಿ ನನ್ನ ಬಡಿವಾರಕ, ಬಂದೈತೇನ ಬಂದೈತೇನ ಗೆಳತಿ ನಿನಗ ಊರನ ಸೊಕ್ಕ, ಬಂದೈತೇನ ಗೆಳತಿ ನಿನಗ ಊರನ ಸೊಕ್ಕ, ಒಂಬತ್ನ್ಯಾಗ ಕೈ ಕೊಟ್ಟು ಎಳ ಎದಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ.
ಕರಿತೇನೆ ಬಾರ ತರತೇನೆ ತಾರ, ಹುಡುಗ ಮಾಡೋಣ ದಾಂಡೇಲಿ ಟೂರ.
ಏ ಗಿಡ್ಡಿ, ಏ ಗಿಡ್ಡಿ, ಏ
ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ. ಕರಿತೇನೆ ಬಾರ ತರತೇನೆ ತಾರ, ಕರಿತೇನೆ ಬಾರ ತರತೇನೆ ತಾರ, ಮಾವ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ ಜೀವನ ಮಾಡೋಣ ಹೈಫೈ.
ನೀವು ಬಾಂಬೆ.
ಲೈಲ ಮಜ್ನು ಪ್ರೀತಿಯ ಸಾಕ್ಷಿ ತಾಜ ಮಹಲ ಉಳಿತಲ್ಲ, ನನ್ನ ನಿನ್ನ ಪ್ರೀತಿಯ ಸಾಕ್ಷಿ ದರ್ಗ ಜೈಲ ಮುಗಿತಲ್ಲ.
ಹೌದಾ?
ಲೈಲ ಮಜ್ನು ಪ್ರೀತಿಯ ಸಾಕ್ಷಿ ತಾಜ ಮಹಲ ಉಳಿತಲ್ಲ, ನನ್ನ ನಿನ್ನ ಪ್ರೀತಿಯ ಸಾಕ್ಷಿ ದರ್ಗ ಜೈಲ ಮುಗಿತಲ್ಲ. ಪ್ರೀತ್ಯಾಗ ಮಾಡಿದ ಪೇಲ ಹಚ್ಚಿದ ನನ್ನ ಅಳಗಾಲ, ನಿನ್ನ ಬಳಗ ನೀ ಕುಡಿದಲ್ಲ, ಕುಮಟಿಗೆ ಊರ ಬಿಡಿಸಿದಲ್ಲ. ಮಾಡೋದೆಲ್ಲ ನೀನ ಮಾಡಿ ಯಾಕ ಒಗದಿ ನನ್ನ ಮ್ಯಾಗ, ಮಾಡೋದೆಲ್ಲ ನೀನ ಮಾಡಿ ಯಾಕ ಒಗದಿ ನನ್ನ ಮ್ಯಾಲ.
ಏಟ್ ಹೆಚ್ಚಾಗಿ
ಕೈಯ ಮುಗದ್ರು ಹೇಳಿದ್ರು ಆ ರೇವಣ ಸಿದ್ಧ ಮೆಚ್ಚುದಿಲ್ಲ.
ಅಯ್ಯಯ್ಯೋ ಸಮಾಧಾನ ಮಾಮ.
ಇಲ್ಲ, ನೀವು ವರ್ಷ ಹಿಂಗ ಬಂದ್ ಮಾಡಿ ತ್ರಾಸ್ ಮಾಡಿ ಮಾಡಿ ನನಗೆ ಅವನು ಕಣ್ಣಾಗ ನೀರು ಬರಂಗ ಮಾಡಿಬಿಟ್ರಿ ನೀವು.
ಇರ್ಲಿ ಬಿಡು ಮಾಮ, ತಾಪ್ ಮಾಡ್ಕೋಬೇಡ. ಈಗ ನಾ ಹಾಡ್ತೇನೆ ಕೇಳು.
ನಾ ಮುಗಿತ್ರ ಮುಗಿಸ್ತೀನಿ ಗಪ್ಪ ಹಂಗ್ಯಾಕ
ಯಾ ಆಟ ಸಾಕನಿಂದ ಪೂರ ಉದ್ದ ಬ್ಯಾಡ ಮಾಡಿಬಿಡ, ಮಕ್ಕೋತಾರ ಎಲ್ಲಾರು ಮುಂದಿನವ್ರು. ನಂದ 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 ನಂದು
ಅವಸರ ಇಲ್ಲ. ಆರಾಗಿರಾಗ ಹುಟ್ಟೇನ ಗಪ್ಪ ಲಾಟ್ ಮುಗಿಸ್ತ್ರ ಮುಗಿಸ್ತೀನ ಹಂಗ್ಯಾಕದ.
ಏನೇನ ಉಣ್ಣಿ ಹುಟ್ಟಿರ್ಬೇಕು ಆರ್ರಾಗ.
ಮಾತಿನ ಗಿಳಿಯೇ ಮೂಕಳಾದಯ, ಪ್ರೀತಿಯ ಮರೆತು ದೂರ ಹೋದಯ.
ಇಟ್ಟು ಹಾಡಂದ್ರ ನಾನ ಹಾಡಿ ಬಿಡ್ತಿದ್ನಲ್ಲ.
ಮತ್
ಇಲ್ಲ ಹಾಡ್ತೀನಿ ಕೇಳ ನಂದೈತಿ.
ನಿಮ್ಮ
ಅಲ್ಲೇ ನಿಮ್ಮ ಮನ್ಯಾಗ ಕೂತ್ ಹಾಡ್ಬಾರ್ದು, ನನಗೆ ಇಟ್ಟ ಹಾಡೋದ್ರ ಇಲ್ಲಿ ಯಾಕೆ ಬಂದಿ ಮತ್ತ?
ಲೇ ಜೋಕುಮಾರ್ರ ಹರ್ಯಾಕ
ಎದಕ್ ಬಂದಿ, ಎದಕ್ ಬಂದಿ?
ಬಾ ಮತ್ ನಮ್ಮಲ್ಲಿ ಆಗ್ಯಾವ ನೋಡು, ನಮ್ಮಲ್ಲಿ ಎದ ಬರ್ತೇನೆ ಹರಿಲಾಕ.
ಒಂದ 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 ಕೇಳ ಮಾಮ. ಏನವು ಅದಕ್ಕ ಬಂದಿನ ಹರ್ಯಾಕನ್ಕ ಫೇಮಸ್ ಅದಿನ, ನಿನ್ನ ಅನ್ಕ ಹರಿದ ಹೆಡಿಗೆ ತುಂಬಿ ಕೊಡ್ತೀನಿ ಕೇಳ ಮಾಮ.
ಶೇಂಗಾ ಶೇಂಗಾ ಹಾ ಹರಿಯಾಕತಿ ಹರಿಯ
ಏ
ಅಡಿಗೆ ತುಂಬಿಕೊಂಡು ಹೋಗಾಕತ್ತೆ. ಯಾಕೆ ವಿಚಾರ ಮಾಡ್ತಾ ಹರಿದ ಗೋಳೆ ಮಾಡಿ ನಾಳೆ ರೇವಣಸಿನ ಜಾತ್ರೆಯಾಗ ಏ ಬರ್ರಿ ಶೇಂಗಾ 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 ಲಿಪಾಕ್ರಿ ಶೇಂಗಾ ಲಿಪಾಕ್ ಅನ್ಕೋತ ಬರಾಕತ್ತಿ.
ನಾ ಅಂತ ಮಾರೋದ್ ನನಗೇನು ಬಂದಿಲ್ಲ, ನಿನಗೇನ್ರ ಬೇಕಿದ್ರೆ ಹೇಳ ಬರಕ್ಕೆ ನನ್ ಜೊತೆ.
ನನಗೇನು ಪುಗ ತಂದು ನೋಡಿ ನೋನು, ಇದೊಂದು ಪುಗ ನಿಂತಿಲ್ಲ ಡಬ್ ಅನ್ಸಿ ಹೋಗ್ಬಿಡ್ತೀನಿ ಹೋಗಾಗ.
ಏ ದೋಸ್ತ ಇದು ಕೇಳ ನಂದೈತಿ.
ಹಾಡು ಹಂಗಾರ.
ಬಿಟ್ಟೈತಿ ಬಾಳ ಕೆಟ್ಟ ತಂಡಿ ಹವ, ನನ್ ಸಾಕ ಹತ್ತೈತಿ ಮಾವನ ಜೀವ. ಅಡ್ವಾನ್ಸ್ ಕೊಟ್ಟಾನೋ ಮಾಲಕ ಮಾವ, ಬಿಟ್ಟಾರ ತರ್ತಾನೋ ಕೊಡ್ಲಿಕ್ಕಾವ. ಸ್ವಂತ ಟ್ಯಾಕ್ಟರ ಇನ್ನ ಮುಂದ ನೋಡವು ರಗ ದರ್ಬಾರ, ನನ್ನ ತಡೆಯೋರು ಯಾರ? ಇನ್ನ ಮುಂದ ನೋಡವು ರಾಗ ದಿಲ್ದಾರ, ನನ್ನ ತಡೆಯೋರು
ಅರಶಕ್ತಿ ಅರಶಕ್ತಿ.
ಯಾವತ್ತೇನು ಹೊಡಿತ್ರಿಯೋ ನಂದು ಕೂಡ ಹೊಡಿತ್ತು.
ಯಪ್ಪ ನನ್ನ ಕೋಲ ಮುರಿತ್ರು, ಯಪ್ಪ ನನ್ನ ಕೋಲ ಮುರಿತು.
ಲೇ ದಿಕ್ಕೇಡಿ, ಹಳೆ ದಿಕ್ಕೇಡಿ ಅಲ್ಲ, ದನ ನುಗ್ಗಿದಾಗ ಹಂಗ ನುಗ್ಗುತ್ತೀಯಲ್ಲ, ಎದುರಿಗೆ ಬರೋ ಈ ಶಿರೋಳ ಬಾಲೆ ಕಾಣಂಗಿಲ್ಲ ನಿನ್ನ ಕಣ್ಣಿಗೆ. ಅಲ್ಲ, ಹಂಗ ರಂಪಾಪುರ ಮಠದ ಆಣಿ ಬಂದಂಗ ಧಕ್ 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 ಅಂತ ಮೈ ಮೇಲೆ ಬರ್ತೀಯಲ್ಲ ಜೋಕುಮಾರ, ಹಳಿ ಜೋಕುಮಾರ.
ಸಾಕು ಮುಚ್ಚ ಬಾಯ್, ಸಾಕು ಮುಚ್ಚ. ಅಲ್ಲ ನೀನ ಅವನು ಅವನು ನಮ್ಮ ಕಡಮಂದ ನಾಗಪ್ಪ ಅವನು ಏನು ಬಂದಂಗೆ ದಡಗ್ನ ದಡಗ್ನ ಹಾದ ನನಗ ಮತ್ತೆ ಹತ್ರ ಮಾತಾಡ್ತಿಯಲ್ಲ. ನನಗೆ ಎಲ್ಲಾರ ಸಿಟ್ಟು ಬರಬಾರ್ದು ಬತ್ತಂದ್ರ ನನ್ನ ಚಣ್ಣದನ್ ಲಾಡಿ ಲೂಸ್ ಮಾಡಿ ಜಿಗತಾ ಜಿಗತ ಜಾಡಿಸ್ತ ಅಂದ್ರ ಮುಂಜಾನೆ ಶಿರೋಳಕ.
ಬತ್ತಂದ್ರ ಅಯ್ಯಯ್ಯಯ್ಯಯ್ಯ, ನಾನು ಸೂನ ನನ್ನ ಯಾರಂತ ತಿಳಿದ್ಯೋ ಜೋಕುಮಾರ? ಈ ಊರ್ MLA ಅದನ್ನಲ್ಲ, MLA, ಅವನ್ ಕೈ ಕೆಳಗೆ ಕೆಲಸ ಮಾಡು ಕಾರ್ಕುಣನ ಮಗಳು ಚಂದ್ರಿ ಅದ್ರದ್ದು ನಾನು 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 ಮಕ್ಕೊಂಡೇನೋ ಮಾಸ್ತರ್.
ಅಯ್ಯ ಚಂದ್ರಿ ಅಲ್ಲ, ನಮ್ಮ ಕುಮಟಿಗೆ ಊರು ಸುಂದ್ರಿ ಬರೇ ಕಾರ್ಕುನನ ಮಗಳಾಗೆ ಇಟ್ಟು ಮಾತಾಡ್ತಿಲ್ಲ. ಮತ್ತೆ ಎಲ್ಲಾರ MLA ಮಗಳದು ಆಗಿದ್ರ ಇನ್ನ ಏನೇನು ಮಾತಾಡ್ತಿದ್ವು ಏನು ಸುದ್ದು ಅಂದಂಗ.
ಈ ಊರಾಗಿನವ್ರನ್ನೆಲ್ಲಾರನು ಲವ್ ಮಾಡ್ತಿದ್ನೆ.
ಹುಲಿ ಯಾರ ಗೊತ್ತೇನ?
ಇವ ಯಾವ ಜೋಕುಮಾರ ನನಗೆ ಗೊತ್ತಾಗಿಲ್ಲಲ್ಲ. ಏಯ್, ಅಂತ ಮಹಾನುಭಾವ ಯಾರಪ್ಪ ನೀ?
ಹೇಳ್ತಾನೆ ಕೇಳಿಲಿ.
ಹ್ಮ್
ಜಿಲ್ಲಾ ಐತಿ ವಿಜಯಪುರ, ತಾಲೂಕ್ ಐತಿ ಬಬಲೇಶ್ವರ. ಜಿಲ್ಲಾ ಐತಿ ವಿಜಯಪುರ, ತಾಲೂಕ್ ಐತಿ ಬಬಲೇಶ್ವರ. ಅದರ ಸಮೀಪ ಐತಿ ಕುಮಟೆ ಎಂಬ ಒಂದು ಸಣ್ಣ ಊರ.
ಪೀರವ
ನೊಂದ ಪ್ರೇಮಿ ಮಾಂತೇಶ್ ಕುಮಟೆ ನನ್ನ ಹೆಸರ.
ಏ
ಎಲ್ಲಾರು ಪ್ರೀತಿಯಿಂದ ಚಲಗಾರ್ ಚೆನ್ನ ಚೆನ್ನ ಅಂತ ಕರೀತಾರೆ.
ಹಾ,
ಅಂದಂಗ
ಈಕ ಯಾರು ಪೀರವ?
ನಿಮ್ಮ ತಂಗಿ.
ನೀ ಹೆಣ್ಣ ಏನು ಮತ್ತ?
ಲೇ ಜೋಕ್ಮಾರ, ಹಳಿ ಜೋಕ್ಮಾರ, ಯಾಕ ನಿನ್ನ ಕಣ್ಣಾಗ ಮಣ್ಣು ಹಾಕ್ಲಿ? ಅಲ್ಲಿ ನಿನ್ನ ಕಣ್ಣಿಗೆ ನಾ ಏನ ಗಂಡಸ್ ಕಂಡಂಗ ಕಾಣ್ತೀನೇನು ಮಾಮ? ಮತ್ತ ನಾನು ಹೆಂಗಸಾದೀನಿ
ಇಲ್ಲ, ಎತ್ತರ ಕುಡಿದಾಡ್ತ.
ನಿಮ್ ಬಚ್ಚಲ್ ನಡಬ
ಆ
ಕಿಂಗ್ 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 ನೆಲ್ಲಿಕಾ ನೆಲ್ಲಿಕಾನೆ ಎಲ್ಲವ ನಿನ್ನ ನೆಲ್ಲಿಕಾ ನೆಲ್ಲಿಕಾನೆ ನೆಲ್ಲಿಕಾ ನೆಲ್ಲಿಕಾನೆ ಎಲ್ಲವ ನಿನ್ನ ನೆಲ್ಲಿಕಾ ನೆಲ್ಲಿಕಾನೆ.
ನಿಮಗೆ ಎಲ್ಲ ಬರ್ತಾಳ?
ಇಲ್ಲ, ನನಗ ದುರ್ವ ಬರ್ತಾಳೆ. ಲೇ, ನಾನು ಹೆಂಗಸಾದೀನಿ ಜೋಕ್ಮಾರ.
ಚೆನ್ ಅಲ್ಲ ಹೌದು ಬಿಡಿ ಚೆನ್ನಿ, ಇಲ್ಲಿ ಚೆನ್ನಿ. ಮತ್ತ ನಮ್ಮ ಹೊಲಕ್ಕ ಬರ್ತೇನ ಇಲ್ಲ ಗೊತ್ತಾಗೈತಿ ನನಗ.
ಏನ ನೋಡಿ ಗೊತ್ತಾತ ನಿನಗ?
ಅಯ್ಯಪ್ಪ ಅವಲ್ಲ ನೀನು ಜೋತ್ ಬಿದ್ದಾವಲ್ಲ ಅವು.
ಏನವು
ಅವನ ಜೋತ್ ಬಿದ್ದಾವ ಹುಡುಗಿ ಜೋತ್ ಬಿದ್ದಾವ,
ಏನದು ಜ್ಯೋತಿ ಬಿದ್ದಿದ್ದು?
ನಿನ್ನ ಕಿವಿಯಾನ ಜುಮಕಿ ಜೋತ್ ಬಿದ್ದಾವ, ಜೋತ್ ಬಿದ್ದಾವ ಹುಡುಗಿ ಜೋತ್ ಬಿದ್ದಾವ, ಜೋತ್ ಬಿದ್ದಾವ.
ಅವಲ್ಲ ಚಂದ್ರಿ ಅವ ಜೋತ್ ಬಿದ್ದಲ್ಲ ಚಿಂಕಿ ಅಂದೆ. ಅಲ್ಲ ಅಂದಂಗ ನಮ್ಮ ಹೊಲ್ದಾಗ ಒಂದು ತಾಸು ಕಬ್ಬನ್ಯಾಗ ಕಸ ಐತಿ, ಬರ್ತೇನು ಒಂದು ತಾಸು ಹೋಗಿ ಬರೋನು. 100 ರೂಪಾಯಿ ಕೊಡ್ತೀನಿ ನೋಡು. ಮತ್ತೆ
ಹೌದಲ್ಲೇ ಅಂಡಗಚ್ಚಿ ಮಂಡ ಮಿಶಿ ಗಂಡಸ. ಅಲ್ಲ 100 ರೂಪಾಯಿ ಕೊಡಂತ್ಲೆ ನೀ ಹೇಳಿದರ ಬರಾಕ ನಾನೇನ್ ಆ ಲಿಸ್ಟಿಗೆ ಸೇರ್ದಾದ ಮಾಡಿ ಏನೋ ಜಿಟಿ ಜಿಟಿ ಮಳ್ಯಾಗ ಹುಟ್ಟಿದ್ದ.
ಮಾಯ್ಕೇನು ಕರ್ದು ಹಿಡ್ದೇನೆ ಅದನ್ನ. ಅಲ್ಲ ಚಂದ್ರಿ, ಯಾಕೆ ಸಿಟಿಗೆ ಬರ್ತೀಯ?
ಹೌದು ಮತ್ತ.
ನಾನೇನ ಹತ್ತಿ ಹೊಲಕ್ಕೆ ಕರೆದಿದ್ದು ಆ ಕೆಲ್ಸಕ್ಕಲ್ಲ.
ಹಾ
ಒಂಟ ನಮ್ಮ ಕಬ್ಬನ್ಯಾಗ ಒಂಟ ಭಾಳ ಕಸ ಆಗೈತೆ, ಸುಮ್ಮ ಮಾಡಿ ತಕೊಂಬರು ನಡಿಯತ್ ಕರ್ದಿದ್ದೆ.
ಅಯ್ಯೋ ಕಳೆ ತೆಗ್ಯಾಕನ ಮತ್ತ ನಾ ಬ್ಯಾರೆ ತಿಳ್ಕೊಂಡಿದ್ದೆ. ಅಲ್ಲ ಚೆನ್ನ, ಅಷ್ಟೆಲ್ಲ ಕಡಕಿ ಬೆಳಿ ಮಟ್ಟ ಡಬ್ ಹಾಕೊಂಡು ಮಕ್ಕೊಂಡಿದ್ದೆ ಕುರ್ಸಾಲೆ.
ತೋ ಅವನು ಅವನು ಅವನವನು ಸಿಂಗಲ್ ಪಲ್ಟಿನೂ ಹೊಡೆದ್ನಿ, ಡಬಲ್ ಪಲ್ಟಿನೂ ಹೊಡೆದ್ನಿ. ಅಂದರು ಅವನವನು ಮತ್ತೆ ನಂದು ಕೂಡ ಹಚ್ಚಿ ಹೊಡೆದ್ನಿ ಕರೆ, ಚೂಪಿತ್ ರಗಡ್ ನಂದೆಲ್ಲ ಕರೆ ಹೊಡೆದ್ರು. ಅವನು ಅವನು ಚೀಟಿ ಟೀಟೀಟ್ ಚಿಗತ್ ನಿಂತು ಬಿಟ್ಟೈತಿ. ಅದಕ್ಕೆ ಕೇಳಿದೆ.
ಅದಕ್ಕ ಈಗ ನಾ ಕಳೆ ತೆಗ್ಯಾಕ ಬರ್ಬೇಕು.
ಹೌದು,
ಲೇ ಜೋಕುಮಾರ, ನಾ ಏನ್ ನಿನ್ನಂಗ್ ಸಾಲಿ ಕಲಿಲಾರ್ದ ಮಣ್ಣು ಗುಡುಗುಡಿ ಅಲ್ಲೋ ಜೋಕುಮಾರ. 4ನೇ ಕ್ಲಾಸ್ 6 ವರ್ಷ ಕಲಿತು ಇಡೀ ಸಾಲಿಗೆ ಫಸ್ಟ್ ರ್ಯಾಂಕ್ ಬಂದಿನ. Rank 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 rank.
ನೀ ಹಂಗಾರ ನಿಮ್ಮ ಅಪ್ಪಗನ ಹುಟ್ಟದಂಗೆ ಕಾಣಿಸಂಗಿಲ್ಲ. ಈಕೆ ಕೊಲ್ತಾಳ ಕಾಣ್ತದ ಶಿವಯಪ್ಪ.
ಏ ಗಿಡ್ಡಿ.
ನಾ ಹೇಳಿದ್ನೋ ಮರ ಮಾಲಕಗ, ಈಕಿ ಬ್ಯಾಡ ಓ ಮರ, ಬ್ಯಾರೆದವ್ರ ಕ್ವಾಟ್ ಕಳಿಸು ಅಂದ್ರೆ ಅವನು ಈಕಿನ ಬೇಕಂತೇಳಿ ಈಕಿನ ತಂದಾನು.
ಎತ್ತಪ್ಪ ಇವತ್ತ ತಿಂಡಿ.
ಈಕಿ ಬ್ಯಾಳ್ತಕ ವಾದ್ದು ವಾದ್ದು ನಮ್ಮನ್ನ ಹಾಗೆ ಮಾಡಂಗೆ ಕಾಂತಾಳೆ.
ಮತ್ತೆ ಹೇಳಿನ ಶಿರೋಳ್ ನೀರು ಬಾಳ ಬಿರ್ಸದಾವತ್ತ.
ಅಲ್ಲ ಚಂದ್ರಿ, ಅಲ್ಲ ನೀ ಹಿಂಗೆ ಮಾಡಾಕತ್ತೀಯಲ್ಲ, ನೀ ಹೊಟ್ಟಿಗೆ ತಿನ್ನೋದು ಅಣ್ಣನ ಅಲ್ಲನ? ಆ ಸಾಲಿ ಕಲಿದ್ನಂತೇಳಿ ಸಿಟ್ಟಿಗೆ ಹೊಕ್ಕಿರಿ, ಕಲಿತ ಆಕಾಡಿದ ಬರಾಗ ಒಂದು ಹುಡುಗನ ಕೈಯಾಗ ಹಿಡ್ಕೊಂಡ ಬರ್ತೀರಿ.
ಹಾ
ಅಂದಂಗ ಸಾಲಿ ಕಲ್ತಾವ್ರ ಅಷ್ಟ ಏನು ದನ ದವಾಖಾನೆ ಯಾರ ದವಾಖ ಬರ್ದು ಹಚ್ಚಾರನ? ಹಾ, ಸಾಲಿ ಗಿಲಿ ಕಲ್ತಾವ್ರು ಹೊಲದಾಗ ಮಾಡಬಾರ್ದು ಅಂತ ಏನ್ರ ಐತೆ?
ಸಿನಿಮಾ ಹೆಸರು
ಹಂಗಂದ್ರ ಇನ್ನು ಅವನಿದು ಚೆಲುವಿನ ಛತ್ರಿ ಸಿನಿಮಾ ಒಂದು ಬಂದ ಸಣ್ಣ ಸಣ್ಣ ಹುಡುಗ್ಯಾರೆಲ್ಲ ಹಾಳಾಗಿ ಹತ್ತಿ ಬಿಟ್ಕೊಂಡು ಹೋಗ್ಬಿಟ್ಟಾರೆ. ಅವನು ಲವ್ ಮಾಡಾಕ ಒಂದು ಹುಡುಗ್ಯಾರ ಸಿಗೋಲ್ಲ ನಮ್ಮ ಜನ್ಮಕ್ಕೆ.
ಇದ್ರ ಬಾಯಾಗರ ಡೇರಿ ಮಿಲ್ಕ್ ಚಾಕ್ಲೇಟ್ ತುರ್ಕಲಿ. ಲೇ ಯಾವ ಸಿನಿಮಾ ಅದ?
ಅದನ ಚೆಲುವಿನ ಛತ್ರಿ.
ಅದಕ್ಕ ನಿನ್ನವು ನಿನಗ ಸಾಲಿ ಕಲಿಬೇಕನ್ನೋದು. ಅದ ಚಲುವಿನ ಛತ್ರಿ ಅಲ್ಲ, ಚಲುವಿನ ಚಿತ್ತಾರ.
ನಾಯನ ನಿಮ್ಮ ಅಪ್ಪಂದ ಛತ್ರಿ ಅಂದನ, ನಾನು ಚೆಲುವಿನ ಛತ್ರಿನ ಅಂದಿದ್ದು.
ಯಪ್ಪ ಇರ್ಲಿ ಬಿಡಿಯಪ್ಪ, ಯಾರ ಛತ್ರ ಯಾಕಾಗೋಲ್ದಕ್ಕ. ಮೊದಲು ನೀ ಸಾಲಿ ಯಾಕ ಕಲೀಲಿಲ್ಲ ಅದನ್ನ ಪೂಚ.
ಯಪ್ಪೋ, ನಾ ಸಾಲಿಗೆ ಬಿಡ್ಲಾಕ ಕಲ್ಯಾಕೊಂದು ಕಾರ ಅಂತ ಹೇಳ್ತ ಕೇಳಿಲ್ಲಿ ಕತ್ತಿನ ಐತಿ.
ಯಾ ಮಾಮ ಬ್ಯಾಸರಾಗಿ ಓ ನಾವು ಹೋಗೋಣ ಬಂದು ಬಿಡು. ಬ್ಯಾಸರಾಗಿ ನಾವು ಬ್ಯಾಡ, ಒಟ್ಟ ಬ್ಯಾಡ ನಾವು.
ಹೆಂಗ ಒಮ್ಮರ ಮಾತ್ರ ಬೇಡ
ಇನ್ನೇಮ್ ಯಾರಿಗಾರ ಏ ಗಪ್ರೆ, ಇನ್ನೇಮ್ ಯಾರು ನಮ್ಮನ್ನ ಶಿನಿ ಕರೆದ್ರ ಅವ್ರ ಲವ್ವರ್ ಮೇಲೆ ನಾವು ಮಾಮ ಬರೋದು ಬೇಡ ನಾವು.
ಮಾಸ್ತರ, ಸಾಕ್ ಸಾಕಾಗೋಯ್ತಪ್ಪ ನಮಗೂ. ಹಾ ಬರೋದೇ ಬೇಡ, ನಾವು ಹಿಂಗ ಹೇಳೋದು ಹಿಂಗ ಹೋಗ್ಬಿಡು ನಾವು.
ನಡಿ ಹೋಗುನು, ಗಜಮಾ ಮಾಡಕ್ ಹೋಗುನು ಬಾ.
ಕಿರ್ಕಿರು
ಕುಮಟೇದ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ ಗಿಡ್ಡಿ, ಬರ್ತಾಳ ನನ್ನ ಹುಡುಕಿ.
ಮೇಡಮ್ಮರ, ಲೇಟ್ ಮಾಡಿ.
ಮಾಸ್ತರ ನಿಂದ ತಿಂಡೆ ನನ್ ಕೂಡ ಗಿಡಿ ಗಿಡಿ ಅದಕ್ಕತ್ತೆ ನೀ ಹೇಳ್ರಿ
ಮೇಡಮ್ಮರ, ಮೇಡಮ್ಮರ,
ಗಿಡ್ಡಿನ ಅದೇ ಮತ್ತೆ ಗಿಡ್ಡಿ ಅತ್ತಾನು
ಮಾಸ್ತರ್.
ನೀ ಬಾಳ ಉದ್ದದೇನ?
ನೀವಿನ ಹಡ್ದಿಲ್ಲ, ನೀವಿನ ಹಡ್ದಿಲ್ಲನ್ರಿ?
ಏನ
ಹಡಿತಾರ ಇವತ್ತು ನೋಡ್ರಿ ನೀವು ಮುಂಜಾನೆ ಅಟ್ಗೆ ಡಿಲಿವರಿ ನಮ್ಮ ಸುರೇಶ್ ಮಾವನ ಕಡೆ ಕರ್ಕೊಂಡು ಹೋಗೋದ, ಡೆಲಿವರಿ ಮಾಡಿಸೋದ.
ನಮ್ಮ ಡ್ಯಾಡಿ, ಏಯ್ ನಮ್ಮ ಪ್ಯಾಡ್ ಮಾಸ್ತರ್ ನಮ್ಮ ಯಮುನಾ ಅಂಕಲ್ ಅದನ್ನಲ್ಲ, ನನಗಿನ್ನು ಗಂಡು ಹುಡುಕಿಲ್ಲ.
ಯಾಕೆ ಲೇಟ್ ಮಾಡಿರಿ? ಯಾಕೆ ಲೇಟ್ ಮಾಡಿರಿ?
ಗಂಡ ಯಾಕಪ್ಪ ನಾನು ಯಾವ ಆಗಾಕ ವಾಲೆ ಅಂತಾರ ನೀ ಯಾಕೆ?
ನಾ ಹೆಂಗೆ ಕಾಂತ ನಿನ್ನ ಕಣ್ಣಾಗ? ಹಾ, ಇಲ್ಲಿ ಎದನ್ನ ಕಾಣ್ತೈತೆ ಅಂತವ ಮುಂಜಾನೆ ಅಟ್ಟಿಗೆ ನಿನ್ನ ಆಗಿ ಕುಮಟಿಗೆ ಜಾತ್ರೆಯಾಗ ಒಂದ್ ಎರಡು ರೋಡ್ ಸುತ್ತಾಕ್ಸಿ, ಇಲ್ಲ ಕುಮಟಿಗೆ ಊರಾಗ ಸುತ್ತಾಕ್ಸಿ ಮುಂಜಾನೆ ಅಟ್ಟಿಗೆ ಮದ್ವೆ ಆಗ್ಲಿಕ್ಕೆ ನಾನು ಗಂಡು ಮಗನಲ್ಲ ತಿಳ್ಕೊ.
ಹಾ ಆಕಡೆ ಹೆಂಗ ಬಿತ್ತು ಹಂಗ ಬೀಳ್ತಾವ ನನಗೆ ವಾಪಸ್ ನೆನಪಿಟ್ಟು. ಹಾ ನೋಡು.
ಕುಮಟೇದ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಹುಡುಗಿ ಬರ್ತಾಳ ನನ್ನ ಹುಡುಗಿ. ಕುಮಟೇದ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಹುಡುಗಿ ಬರ್ತಾಳ ನನ್ನ ಹುಡುಗಿ. ಸೀರೆಲೆಯನ್ನ ಬೆಕ್ಕಿನ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಣತಿತ್ತಿರನ್ನ ಕೋಲಾರದ ಮೀನ. ಸೀರೊಳ ಹೆಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಣತಿತ್ತಿರನ್ನ ಕೋಲಾರದ ಮೀನ. ಹೊಟ್ಟಿನೊಳಗ ಬೆತ್ತಗ ಮಾಡಿದ ಕರೆ ಹೇಳ ನೀನ, ಬರತಿ ಇಲ್ಲ ಬೆನ್ನ. ಲಾ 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 ಲಾ.
ಸಾಕು ಹೋಗೋಣ.
ನಮ್ಮ ಅಪ್ಪ ಬೇಡ ಹಿಡ್ದವ್ಡ ಹೋಗು ನಾನು.
ಹೋಗೋಣ, ಮತ್ತೆ ಮಾಡೋದು ನಿರ್ವಾಹ ಇಲ್ಲ. ಕಮಿಟಿ ಅವ್ರು ನಮ್ಗೆ ಭಾಳ ತ್ರಾಸ ಮಾಡ್ಲತ್ತಾರು.
ನಾ ಹೇಳಿನ್ ತಗೋ, ಅವ್ರ ಲವರ್ ಮೇಲೆ ಅನಿ ಹಾಕಿನಿ ಕರೆಯಲ್ಲ ಅವ್ರಮ್ಮನ.
ನಡಿ ನಡಿ ಹೋಗೋಣ.